ಜಾತಿ ಅನ್ನುವಂಥದ್ದು ನಾವು ಎಷ್ಟೇ ದೊಡ್ಡ ಪೊಸಿಷನಿಗೆ ಹೋದರೂ ಅದು ಜೊತೆಗೇನೆ ಹೋಗ್ತದೆ ಅನ್ನುವಂಥದ್ದು ನನಗೆ ಸ್ವತಃ ಅನುಭವ ಆಗಿದೆ. ಇವತ್ತು ಅಸ್ಪೃಶ್ಯತೆ ಇರುವಂಥದ್ದು ಕೊರಗರಲ್ಲಿ ಬಿಟ್ಟು ಉಳಿದ ಯಾವ ಟ್ರೈಬ್ಸಲ್ಲಿ ಇಲ್ಲ. ಕೊರಗರ ಸಂದರ್ಭ ಬಂದಾಗ ನಾವು ಏನು ಸಂಘಟಿತರಾಗಿದ್ದೇವೆ 30 ವರ್ಷದಲ್ಲಿ ಒಂದಷ್ಟು ಬದಲಾವಣೆಗೆ ನಾವು ಹಾತೊರೀತಿದ್ದೆವು. ಆದರೆ ಸಮಾಜದಲ್ಲಿ ಕೂಡ ಒಂದಷ್ಟು ಬದಲಾವಣೆ ಆಗಬೇಕು ಈ ಥರದ, ಆಗ ಒಂದಷ್ಟು ಬದಲಾವಣೆಗಳು ಕಾಣ್ಬೋದು. ನನ್ನ ಹೆಸರು ಡಾಕ್ಟರ್ ಸಬಿತಾ. ನಾನು ಉಡುಪಿ ಜಿಲ್ಲೆಯ ಸಾಸ್ತಾನ ಗುಂಡ್ಮಿ ಕೊರಗರ ಗುಂಪಲ್ಲಿ ಹುಟ್ಟಿದ್ದು. ನಾನು ಕೊರಗ ಸಮುದಾಯದ ಮೊದಲ ಮಹಿಳೆ PhD ಪಡೆದಿರುವುದು ಮತ್ತು ಸಹಾಯಕ ಪ್ರಾಧ್ಯಾಪಕಳಾಗಿರುವುದು. ಪ್ರಸ್ತುತ ನಾನು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಸಮಾಜಶಾಸ್ತ್ರ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕಳಾಗಿದ್ದೇನೆ. ಅಸ್ಪೃಶ್ಯತೆ ನಮ್ಮ ಊರಲ್ಲಿ ತುಂಬ ಜಾಸ್ತಿ ಇತ್ತು. ಕೊರಗರ ಬಗ್ಗೆ ಅಂದರೆ ಕೊರಗರು ತುಂಬ ಅಸ್ಪೃಶ್ಯತೆಗೆ ಒಳಗಾಗಿರುವಂಥ ಮತ್ತು ಅಜಲು ಪ್ರಾಕ್ಟೀಸಸ್ ತುಂಬ ಜಾಸ್ತಿ ಇತ್ತು ಅಲ್ಲಿ. ಹಾಗಾಗಿ ನಾನು ಪ್ರೈಮರಿ ಶಾಲೆಗೆ ಹೋಗ್ತಾ ಇರಬೇಕಾದ್ರೆ ನನ್ನದೇ ತರಗತಿಯ ಮಕ್ಕಳೊಟ್ಟಿಗೆ ನಾನು ತುಂಬ ಕೆಲವು ಬಾರಿ ಅದು ತುಂಬ ಥರದ ಅವಮಾನಕ್ಕೆ ಒಳಗಾಗಿದ್ದೆ ಉಂಟು. ನಮ್ಮ ಒಬ್ಬರು ಟೀಚರ್ ಅವರು, ನಾನು ಹೆಸರನ್ನು ಹೇಳೋದಿಲ್ಲ, ಸೊ ಅವರಿಗೆ ಹೂ ಅಂದರೆ ತುಂಬ ಇಷ್ಟ. ನಮ್ಮ ಶಾಲೆಯ ಬೇಲಿಯ ಹಿಂದೆ ಈ ಗೊರಟೆ ಹೂವು ಅಂತ ಒಂದು ಬರ್ತದೆ. ನಾನು ತುಂಬ ಚಂದ ಅದನ್ನು ಕಟ್ತಾ ಇದ್ದೆ. ನನ್ನ ಹತ್ರ ಬಂದು ಹೇಳಿದರು ಕಟ್ಟಿಕೊಡು ಅದನ್ನು ಅಂತ. ಬಟ್ ಅದನ್ನು ಕಟ್ಟಿ ನಾನು ನೀರಲ್ಲಿ ತೊಳೆದು ಕೊಡಬೇಕಿತ್ತು. ಕೊಡುವಾಗ ಅದೇ ನಾನು ಕೈ ಮುಟ್ಟಿ ಬಿಟ್ಟಿದ್ದೆ. ಕೈ ಮುಟ್ಲಿಕ್ಕಿಲ್ಲ, ಒಂದು ಇಡಬೇಕಿತ್ತು. ನಾನು ಅಂದರೆ ಆ್ಯಸ್ ಯೂಶ್ವಲ್ ಮಕ್ಕಳು ಆವಾಗ ಗೊತ್ತಿರೋದಿಲ್ಲ, ನಾವು ಕೈಯಲ್ಲಿ ಮುಟ್ಟಿ ಕೊಟ್ಟು ಬಿಟ್ಟೆ. ಅದು ಅವರಿಗೆ ಸಿಟ್ಟು ಬಂತು, ತುಂಬ ಮೈಯಲ್ಲೆಲ್ಲ ಬಾಸುಂಡೆ ಬರುವಷ್ಟು ಹೊಡೆದು ಬಿಟ್ಟರು. ಸೊ ಅದ್ರ ನಂತರ ಮತ್ತೆ ಪುನಃ ಶಾಲೆಗೆ ಬರಲಿಕ್ಕೆ ನನಗೆ ಭಯ ಆಗಿತ್ತು. ಸೊ ಆ ಕಾರಣದಿಂದ ಶಾಲೆ ಬಿಡಲಿಕ್ಕೆ ಒಂದು ಕಾರಣ ಆಗಿತ್ತು. ನಮ್ಮಲ್ಲಿ ನಮ್ಮ ದೊಡ್ಡಪ್ಪನ ಹತ್ರ ಒಂದು ಸಣ್ಣ ರೇಡಿಯೋ ಇತ್ತು. ಆ ರೇಡಿಯೋದಲ್ಲಿ ಬಾನುಲಿ ಕಾರ್ಯಕ್ರಮಗಳು ಬರ್ತಾರೆ ಮಧ್ಯಾಹ್ನ ನಂತರದಲ್ಲಿ. ಸೊ ನಾನು ಅದನ್ನು ಕೇಳಿಸ್ಕೊಳ್ತಾ ಇದ್ದೆ. ಹೀಗೆ ಅದರಲ್ಲಿ ಪಾಠ ಪ್ರವಚನಗಳಾಗ್ತಾಯಿತ್ತಲ್ಲ ಈ ಶಾಲೆಗೆ ಮಕ್ಕಳಿಗೆಲ್ಲ, 1ನೇ ತರಗತಿ 2ನೇ ತರಗತಿ ಆ ಥರದ ಪಾಠಗಳೆಲ್ಲ ಆವಾಗ ಕೇಳ್ತಾಯಿದ್ರು. ಸೊ ಕೇಳ್ತಾ ಇದ್ದೆ ನಾನು. ಸೊ ಅದು ನನಗೆ ಮತ್ತೆ ಪುನಃ ನಾವು ಶಾಲೆಗೆ ಹೋಗಬೇಕು ಅನ್ನೋದೊಂದು ಆಯಿತು.
ನಾನು ಹೈಸ್ಕೂಲಿಗೆ ಬರುವಾಗ ಅದು ಬೋರ್ಡ್ ಹೈಸ್ಕೂಲು. ಬೋರ್ಡ್ ಹೈಸ್ಕೂಲಲ್ಲಿ ನನಗೆ ಬಿಸಿ ಊಟ ಇತ್ತು, ಮತ್ತು ಯೂನಿಫಾರ್ಮ್ ಕೊಡ್ತಿದ್ರು. ಅಲ್ಲಿ ಟೀಚರ್ಸ್ ಕೂಡ ಚೆನ್ನಾಗಿದ್ದರು. ಅಲ್ಲಿ ಅವರು ಮತ್ತು ನನಗೆ ತುಂಬ, ಅವ್ರು ನನಗೆ ಅವರದ್ದು ಬಟ್ಟೆ ಎಲ್ಲ ತಂದು ಕೊಡ್ತಾಯಿದ್ರು. ನಾನು SSLC ಆಗುವಾಗ ನನ್ನ ತಾಯಿ ತೀರ್ಕೊಂಡ್ರು, ಆ್ಯಕ್ಸಿಡೆಂಟ್ ಆಗಿ ತೀರಿ ಹೋಗಿರೋದು. ಆ 2 ವರ್ಷಕ್ಕೆ ಪುನಃ ಗ್ಯಾಪ್ ಆಯಿತು ನನಗೆ. ಅಕ್ಟೋಬರ್ 2, 2009 ಇರಬೇಕು. ನಾನು ಸಮಗ್ರ ಗ್ರಾಮೀಣ ಆಶ್ರಮ ಕಾಪು ಇತ್ತು ಆಗ. ಆಗ ದೇವದಾಸ್ ಶೆಟ್ಟಿ ಅವರಲ್ಲಿ ಅಧ್ಯಕ್ಷರಾಗಿದ್ದರು. ಅಲ್ಲಿ ಹೋಗಿ ನಾನು ಸೇರಿಕೊಂಡೆ. ಮತ್ತು 2 ವರ್ಷ ಅಲ್ಲಿ ನಾನು ವರ್ಕ್ ಮಾಡಿದೆ. ಮತ್ತು ಆ ಸಂದರ್ಭದಲ್ಲಿ ನನಗೆ ಸಮುದಾಯದ ಒಟ್ಟು ಪರಿಚಯ ಆಯಿತು. ಅಲ್ಲಿವರೆಗೂ ನಾನು ಈ ಥರದ ನಮ್ಮ ಈ ಕೊರಗ ಸಮುದಾಯಕ್ಕೆ ಹೇಗೆಲ್ಲ ಸಮಾಜ ನೋಡ್ಕೊಳ್ತದೆ ಅಂದರೆ ಅಸ್ಪೃಶ್ಯತೆ, ಅಜಲು ಅದೆಲ್ಲವೂ ನಾನು ಕೂಡ ಅದರ ಭಾಗವಾಗಿಯೇ ಇದ್ದೆ. ಸಮಗ್ರಾಮೀಣ ಆಶ್ರಮದಲ್ಲಿ ಆವಾಗ ಕೆಲವು ಬ್ರಿಡ್ಜ್ ಕೋರ್ಸುಗಳು ಮಾಡ್ತಾಯಿದ್ರು. ಅಂದರೆ ನಮ್ಮ ಕಮ್ಯುನಿಟಿಯ ಮಕ್ಕಳನ್ನು ಅಲ್ಲಿ ನಿಲ್ಲಿಸಿ ಅಲ್ಲಿ ಬ್ರಿಡ್ಜ್ ಕೋರ್ಸ್ ಮಾಡ್ತಾಯಿದ್ರು. ಆಗ ನಾನು ಏನು ಮಾಡಬೇಕಿತ್ತು, ಅಲ್ಲಿಯೇ ಕೂತು ನಾನು ಅಡಿಗೆ ಮಾಡಿ ಅವರಿಗೆ ಕೊಡ್ತಾಯಿದ್ದೆ. ಯಾಕಂದರೆ ನನಗೆ ಒಂದು ಹೆಲ್ಪ್ ಆಗ್ತಾಯಿತ್ತು, ಅಂದರೆ ಬಸ್ ಚಾರ್ಜಿಗೆ ಅದಕ್ಕಿದೆ. ಆ ಧೈರ್ಯದಿಂದ ನನಗೆ ಮತ್ತೆ ಓದಲಿಕ್ಕೆ ಆಯಿತು. PUCಗೆ ನಾನು ಸೈಂಟ್ ಮೇರಿ ಶಿರುವ, ಅಂದರೆ ನನಗೆ PG Gokuldas ಅಂತ ಇದ್ದರು, ನಮ್ಮ ಸಮುದಾಯದ ಪ್ರಥಮ ಪದವೀಧರರು. ಅವರು ನನ್ನನ್ನು PUCಗೆ ಹೋಗಿ ಸೇರಿಸಿದ್ರು. PUCಯಿಂದ ಹೊರಗಡೆ ಬರುವಾಗ ನನಗೆ ಬೆಸ್ಟ್ ಸ್ಟೂಡೆಂಟ್ ಅವಾರ್ಡ್ ಸಿಕ್ಕಿದೆ. ಮತ್ತು ಡಿಗ್ರಿಯನ್ನು ನಾನು Besant women's college Mangaluru, post ಗ್ರಾಜುಯೇಷನನ್ನು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಮಾಡಿದೆ. ಪೋಸ್ಟ್ ಗ್ರಾಜುಯೇಷನ್ ಮಾಡುವಾಗ ಥರ್ಡ್ ಸೆಮಿಸ್ಟರ್ ಇರುವಾಗ ನಂದು ಫಸ್ಟ್ ಅಟೆಂಪ್ಟಲ್ಲಿ ನೆಟ್ ಸ್ಲೆಟ್ ಕ್ಲಿಯರ್ ಆಯಿತು. ಇಲ್ಲಿಗೆ ಬಂದು PhDಗೆ ಸೇರಿಕೊಂಡೆ 2012ರಲ್ಲಿ. 2013ರಲ್ಲಿ ಇಲ್ಲಿ ಪೋಸ್ಟ್ ಆಯಿತು. ನಾನು ಡಾಕ್ಟರ್ ದಿನಕರ್ ಅಂತ, ಅವರೀಗ ಉಪನ್ಯಾಸಕರಿದ್ದಾರೆ, ಕಾಮರ್ಸ್ ಡಿಪಾರ್ಟ್ಮೆಂಟಲ್ಲಿ ಅತಿಥಿ ಉಪನ್ಯಾಸಕರಾಗಿದ್ದಾರೆ. ಹುಟ್ಟಿನಿಂದ ಅವರದ್ದು ಪೋಲಿಯೋ ಅಟ್ಯಾಕ್ ಆಗಿ ಒಂದು ಕಾಲಿಲ್ಲ ಅವರಿಗೆ. ನಾವು ಇಬ್ಬರು ಆ್ಯಕ್ಚುಲಿ ಸಮಗ್ರ ಗ್ರಾಮೀಣ ಆಶ್ರಮದ ಆದಿವಾಸಿ ಜೀವನ ಶಿಕ್ಷಣ ಕೇಂದ್ರದಿಂದ ಫ್ರೆಂಡ್ಸ್. ನಾವು ಒಂದು ಒಪ್ಪಂದ ಮಾಡಿಕೊಂಡಿದ್ದೆವು, ನಮ್ಮಿಬ್ಬರಲ್ಲಿ ಯಾರಿಗಾದರೂ ಒಬ್ಬರಿಗೆ ಜಾಬ್ ಆದ ನಂತರ ನಾವು ಮದುವೆ ಆಗುವುದು ಅಂತ ಹೇಳಿ. 2013ರಲ್ಲಿ ನನಗೆ ಇಲ್ಲಿ ಅಪಾಯಿಂಟ್ಮೆಂಟ್ ಆಯಿತು. 2015ರಲ್ಲಿ ನಾನು ಮದುವೆ ಆಗಿರೋದು ಕೂಡ ಡಾಕ್ಟರ್ BR Ambedkar ಅವರ ಜನ್ಮದಿನ ದಿನ, ಅದರ ದಿನ ಸರಳವಾಗಿ ಮದುವೆ ಆಗಿರುವಂಥದ್ದು.
ಮದುವೆ ಆಗುವ ಸಂದರ್ಭದಲ್ಲಿ ನನಗೆ ಒಂದು ಇನ್ಸಿಡೆಂಟ್ ನಾನು ಹೇಳ್ತೇನೆ. ಯಾಕಂದ್ರೆ ನಮ್ಮ ಊರಲ್ಲಿ ನಾನು ಈ ನಮ್ಮ ಮದುವೆ ಆದ ನನ್ನ ಮರುದಿನದ ಈ ಸಮ್ಮನೂಟ ಅಂತ ನಾವು ಹೇಳ್ತೇವೆ, ಔತಣಕೂಟಕ್ಕೆ ನಮ್ಮ ಊರಿನ ಪಕ್ಕದವರ ಒಬ್ಬರನ್ನು ಅಡಿಗೆಗೆ ಕರೆಸಿದ್ದೆವು. ಅವರನ್ನು ಬರಲಿಕ್ಕೆ ಒಪ್ಪಲಿಲ್ಲ. ಯಾಕಂತ ಹೇಳಿದರೆ ನಾನು ಅಡಿಗೆ ಮಾಡಿ ಕೊಡ್ತೇನೆ, ಆದರೆ ಉಪ್ಪು ನೋಡೋದಿಲ್ಲ, ಉಪ್ಪು ಟೇಸ್ಟ್ ನೋಡೋದಿಲ್ಲ, ಮತ್ತು ನನಗೆ ನೀರು ವ್ಯವಸ್ಥೆ ನೀವು ಹೊರಗಡೆಯೇ ಮಾಡಬೇಕು, ನಿಮ್ಮದು ಬಾವಿ ಮುಟ್ಟುವುದಿಲ್ಲ ನೀನು ಅಂತ. ಮತ್ತು ನಾನು ಅದಕ್ಕೆ ಅದನ್ನು ಬಿಟ್ಟುಬಿಟ್ಟೆ. ಕೊರಗರು ಆ್ಯಕ್ಚುಲಿ ಮೂಲ ನಿವಾಸಿಗಳು, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಮೂಲ ನಿವಾಸಿಗಳು. ಈ ಹಿಂದೆ ಅಂದರೆ 1950-60ರ ಸಮಯಕ್ಕೆ 60,000 ಜನಸಂಖ್ಯೆ ಇತ್ತು ಅಂತ ಕೆಲವು ಈ ಸೆನ್ಸಸ್ ರಿಪೋರ್ಟ್ ಹೇಳ್ತದೆ. ಆದರೆ ಇವತ್ತು ಖಾಲಿ 15,000 ಜನಸಂಖ್ಯೆ ಇದೆ. ಕಾರಣ ಅವರಲ್ಲಿರುವಂಥ ಕುಡಿತ, ಮತ್ತೊಂದು ಈ ಅಜಲು ಅಸ್ಪೃಶ್ಯತೆಯ ಕಾರಣದಿಂದ ಕ್ಷಯ ಮತ್ತು ತುಂಬ ಹೆಲ್ತ್ ಇಶ್ಯೂಸ್ಗಳಿದೆ. ಅಂದರೆ ನನ್ನ ಪ್ರಯತ್ನದಲ್ಲಿ ನನ್ನ ಮನೆಯ ಒಳಗಡೆ ಫಸ್ಟ್ ನಾನು ಇದು ಮಾಡ್ತೇನೆ, ಅವರಿಗೆ ಎಜುಕೇಷನ್ ಕೊಟ್ಟು ಅವರನ್ನು ಒಂದು ಸೆಟಲ್ ಮಾಡುವಂಥದ್ದು. ಹಾಗಾಗಿ ಒಂದು ಹಂತಕ್ಕೆ ನಾನು ಅದನ್ನು ವಿಸ್ತರಣೆ ಮಾಡ್ತಾ ಹೋಗ್ತೇನೆ ಸಾಧ್ಯ ನನ್ನ ಲಿಮಿಟೇಷನಲ್ಲಿ. ನಮ್ಮ ಒಕ್ಕೂಟದ ಜೊತೆಗೆ ಸಂಪರ್ಕ ಇದೆ. ಇವತ್ತು ನಾವು ಥಿಂಕ್ ಟ್ಯಾಂಕ್ ಕಮಿಟಿ ಅಂತ ಮಾಡ್ಕೊಂಡಿದ್ದೇವೆ. ನಮ್ಮ ಸಮುದಾಯ ಹೇಗೆ ಮುಂದೆ ಹೋಗಬೇಕು ಶೈಕ್ಷಣಿಕವಾಗಿ, ಆರೋಗ್ಯವಾಗಿ ಮತ್ತು ಅಭಿವೃದ್ಧಿಯ ಸಂದರ್ಭದಲ್ಲಿ ಅನ್ನುವಂಥಕ್ಕೆ ನಾವು ಮಾತುಕತೆ ಮಾಡ್ತಾ ಇರ್ತೇವೆ. ನನಗೆ ಪ್ರತಿ ಹೆಜ್ಜೆಗೂ ತುಂಬ ಸವಾಲುಗಳು ಬಂದಿತ್ತು. ಅಂದರೆ ತುಂಬ ಅವಮಾನಗಳು ಆಗ್ತಾಯಿತ್ತು. ಅಂದರೆ ನಾರ್ಮಲಾಗಿ ಯಾರು ನನ್ನನ್ನು ಟ್ರೀಟ್ ಮಾಡ್ತಾ ಇರಲಿಲ್ಲ. ಲೈಫ್ ಅನ್ನುವಂಥದ್ದು ನಾವು ಲೀಡ್ ಮಾಡ್ಕೊಂಡಾಗೆ, ನಾವು ಮುಂದುವರ್ಸ್ಕೊಂಡು ಹೋದಾಗೆ, ಬೇರೆಯವರಿಗೋಸ್ಕರ ಅಲ್ಲ ನಾವು ಬದುಕುದು.